ಈ ಬಾರಿ S S L C ಪರೀಕ್ಷೆ ಬರಿತಾ ಇರುವಂತ ಆ ಹುಡುಗ ಶೇಜ್ವಾನ್ ರೈಸ್ನ ಈ ಮುಂಚೆ ತಿಂದೇ ಇರ್ಲಿಲ್ವಂತೆ. ಆದ್ರೆ ಈಗ malleshwaram ಸರ್ಕಾರಿ ಹೈಸ್ಕೂಲಿನ ಹುಡುಗರು ಶೇಜ್ವಾನ್ ಫ್ರೈಡ್ ರೈಸ್ ಜೊತೆಗೆ ಬಗೆ ಬಗೆಯ ತಿಂಡಿ ತಿನಿಸುಗಳನ್ನ ತಿಂದು ಖುಷಿ ಖುಷಿಯಾಗಿ ಪರೀಕ್ಷೆಗೆ ರೆಡಿ ಆಗ್ತಿದ್ದಾರೆ. ಇದಕ್ಕೆಲ್ಲ ಕಾರಣ malleshwaram ಜನತೆಯ ಪ್ರಯತ್ನ ಮತ್ತು ಅದಕ್ಕೆ ಕೈ ಜೋಡಿಸಿದಂತ ಐದು ರೆಸ್ಟೋರೆಂಟ್ ಮಾಲೀಕರು.
ಓದ್ತಾ ಇದ್ದ ಈ ಮಕ್ಕಳು ಸ್ನಾಕ್ಸ್ ಬ್ರೇಕ್ ಅಂದ ಕೂಡ್ಲೆ ಖುಷಿಯಿಂದ ಸಾಲಾಗಿ ಬಂದು ರುಚಿ ಶುಚಿಯಾದ ತಿಂಡಿಗಳನ್ನ ಪಡೆದು ಸವಿಯುತ್ತಾರೆ. ಇವತ್ತಿನ ಮೆನುವಿನಲ್ಲಿ ಶೆಜ್ವಾನ್ ಫ್ರೈಡ್ ರೈಸ್ ಮತ್ತು ಸಾಸ್ ಇತ್ತು. ಈ ಮಕ್ಕಳೆಲ್ಲ ಶಾಲೆ ಬಿಟ್ಟ ಮೇಲೆ ಹೆಚ್ಚಿನ ಕೋಚಿಂಗ್ ಆಗಿ ಶಾಲೆಯಲ್ಲೇ ಉಳಿಯುವವರು. malleshwaram ಹದಿನೆಂಟನೇ ಕ್ರಾಸಿನ ಸರ್ಕಾರಿ ಪ್ರೌಢಶಾಲೆಯ ಬಾಲಕರು ನಿಜಕ್ಕೂ ಪ್ರತಿಭಾವಂತರು. ಅವರಿಗೆ ಒಂಚೂರು ಹೆಚ್ಚಿನ ಬೆಂಬಲ ಸಿಕ್ಕರೆ ಅದ್ಭುತ ಸಾಧನೆ ಮಾಡಬಲ್ಲರು. ಹಾಗಾಗಿ ಇವರಿಗೆಲ್ಲ ಮಧ್ಯಾಹ್ನ ಮೂರು ಮೂವತ್ತಕ್ಕೆ ಶಾಲೆ ಬಿಟ್ಟ ಮೇಲೆ ಇನ್ನೂ ಎರಡು ಗಂಟೆಗಳವರೆಗೆ ಹೆಚ್ಚುವರಿ ಸ್ಪೆಷಲ್ ಕ್ಲಾಸ್ ತೆಗೆದುಕೊಳ್ತಾರೆ ಶಿಕ್ಷಕರು. ಆದ್ರೆ ಮಧ್ಯಾಹ್ನ ಹನ್ನೆರಡು ಮುಕ್ಕಾಲಿಗೆ ಊಟ ಮಾಡಿರುವ ಮಕ್ಕಳಿಗೆ ಅಷ್ಟರಲ್ಲಾಗಲೇ ಹಸಿವಾಗಿ ಬಿಟ್ಟಿರುತ್ತೆ. ಹಸಿದ ಹೊಟ್ಟೆಯಲ್ಲಿ ಏನ್ ಪಾಠ ಕೇಳೋಕಾಗತ್ತೆ? ಹಾಗಾಗಿ ಕೆಲವು ಮಕ್ಕಳು ಶಾಲೆ ಬಿಟ್ಟ ಕೂಡ್ಲೆ ಸ್ಪೆಷಲ್ ಕ್ಲಾಸಿಗೂ ನಿಲ್ಲದೆ ಮನೆಗೆ ಹೋಗಿಬಿಡ್ತಿದ್ರು. ಇದನ್ನು ಅರಿತ ಇಲ್ಲಿನ ಶಿಕ್ಷಕರು ಸ್ಥಳೀಯರ ಸಹಾಯ ಕೇಳಿದ್ರು. ಆಗ malleshwaram ನಾಗರಿಕರ ಫೇಸ್ಬುಕ್ ಗುಂಪು ಇವರ ಸಹಾಯಕ್ಕೆ ಬಂತು. ಆ ಗ್ರೂಪಿನ ಅನುಪಮ ಹರೀಶ್ ಮಲ್ಲೇಶ್ವರಂನ ಐದು ಪರಿಚಿತ ರೆಸ್ಟೋರೆಂಟ್ಗಳಿಗೆ ಕರೆ ಮಾಡಿ ಮಕ್ಕಳಿಗೆ ಸಂಜೆಯ ವೇಳೆ ಸ್ನಾಕ್ಸ್ ಕೊಡಬಹುದಾ ಅಂತ ಕೇಳಿದ್ದಾರೆ. ಖುಷಿ ಖುಷಿಯಾಗಿ ಇವರ ಮಾತಿಗೆ ಒಪ್ಪಿದ ಐದು ರೆಸ್ಟೋರೆಂಟ್ ಮಾಲೀಕರು ಕಳೆದ ಒಂದು ತಿಂಗಳಿನಿಂದ ಪ್ರತಿದಿನ ದಿನಕ್ಕೊಬ್ಬರಂತೆ ಶಾಲೆಗೆ ಸ್ನಾಕ್ಸ್ ತಲುಪಿಸುತ್ತಿದ್ದಾರೆ. ಮಕ್ಕಳ ಓದಿಗೆ ಸಹಾಯ ಮಾಡೋ ಈ ಅವಕಾಶ ನಮಗೆ ಎಲ್ಲಕ್ಕಿಂತ ಖುಷಿಯದ್ದು ಅನ್ನುತ್ತಾರೆ ಶುಚಿ ರುಚಿ ಮಾಲೀಕರಾದ ಇಸ್ಮಾಯಿಲ್.
ಮಕ್ಕಳಿಗೆ ಸಾಯಂಕಾಲ ಹೊತ್ತು ಮೂರುವರೆ ಆದಮೇಲೆ ಐದೂವರೆ ತನಕ ಸ್ಪೆಷಲ್ ಕ್ಲಾಸ್ ನಡೀತಿದೆ. ಪಾಪ ಹಶುವು ಮಕ್ಕಳಿಗೆ ಏನಾದರೂ ಯಾರಾದರೂ ಸಹಾಯ ಮಾಡ್ತಾರಾ ಅಂತ ಕೇಳಿದಾಗ ನಾನು ಏನೂ ಇಲ್ಲ, ನಮ್ಗೆ ಗೊತ್ತಿರೋ ಹೋಟೆಲ್ಸ್ ನಂಬರ್ ಫೋನ್ ಮಾಡಿದೆ, ನಾನು ಭೇಟಿ ಕೂಡ ಆಗಲಿಲ್ಲ. ಫೋನ್ ಮಾಡಿದ್ದಕ್ಕೆ ನೋ ಪ್ರಾಬ್ಲಮ್ ಮೇಡಮ್, ನಮ್ಮ ಮಕ್ಕಳು ಓದ್ತಾರೆ ಅಂದರೆ ನಾವು ಏನಾದರೂ ಮಾಡೋಕ್ಕೆ ರೆಡಿ ಅಂತ. Credit goes to the five hotels: Udupi Shrikrishna Bhavan, Shuchi Ruchi, Iyengar bakery, Mumbai Bistro ಮತ್ತು ಚುಂಗ್ವಾ.
ಓದೋ ಮಕ್ಕಳಿಗೆ ಒಂದು ಪ್ರೋತ್ಸಾಹ ಕೊಡುವಂಥದ್ದು ಭಾಳ ಅಗತ್ಯ ಇದೆ. ಬಟ್ ಅಂಥದ್ದಕ್ಕೆ ನಾವು ಆ ಮಕ್ಕಳನ್ನ ಸ್ವಲ್ಪ ಬೆಳೆಯೋದಕ್ಕೆ ಮುಂದುವರಿಸಿದ್ರೆ ಆ ಸ್ಕೂಲ್ಗಳು ಮುಂದುವರಿತವೆ. ಆಮೇಲೆ ಪಾಪ ಆ ಹುಡುಗರು ಸ್ವಲ್ಪ ಓದ್ಕೊಂಡು ಮುಂದುವರೆದ್ರೆ ಆಧಾರ ಸ್ತಂಭ ಆಗ್ತಾರೆ ಅವರವ್ರ ಫ್ಯಾಮಿಲಿಗೆ ಅವರು. ದೊಡ್ಡ ವಿಷಯಗಳು ಇದೆಲ್ಲ ಮಾಡುವಂಥದ್ದು, ಇದೆಲ್ಲರೂ ಮಾಡಲೇಬೇಕು ಅನ್ನೋದು ನಮ್ಮದೊಂದು ಜವಾಬ್ದಾರಿ ಇರುತ್ತೆ. ಇದು ಇದೇನು ಬರೀ ಹೆಸರಿಗೋಸ್ಕರ ಮಾಡುವಂಥ ವಿಷಯ ಅಲ್ಲ, ಇದು ನಾವು ಜವಾಬ್ದಾರಿಯಿಂದ ಭಾಳ ಶ್ರದ್ಧೆಯಿಂದ ಮಾಡುವಂಥ ವಿಷಯ.
ಶಾಲೆಗೆ ಸ್ನಾಕ್ಸ್ ಬರೋಕೆ ಶುರುವಾದಾಗಿನಿಂದ ಮೂವತ್ಮೂರು ಮಕ್ಕಳಲ್ಲಿ ಒಬ್ಬರೂ ಸ್ಪೆಷಲ್ ಕ್ಲಾಸ್ ತಪ್ಪಿಸಿಲ್ಲ. ತುಂಬಿದ ಹೊಟ್ಟೆಯಲ್ಲಿ ಮತ್ತಷ್ಟು ಉತ್ಸಾಹದಿಂದಲೇ ಪಾಠಗಳನ್ನ ಕೇಳ್ತಾರೆ. Aloo bun, fruits, Schezwan rice, sweets, vada pav ಹೀಗೆ ಬಗೆ ಬಗೆಯ ಸ್ನಾಕ್ಸ್ ಮಕ್ಕಳಿಗಾಗಿ ಬರುತ್ತೆ. ಮೊದಲೆಲ್ಲ ಸುಸ್ತಾಗಿ ಕ್ಲಾಸಲ್ಲೇ ನಿದ್ದೆ ಬರ್ತಿತ್ತು. ಈಗ ದಿನ ವೆರೈಟಿ ವೆರೈಟಿ ತಿಂಡಿ, ಹಣ್ಣು ಎಲ್ಲ ಬರುತ್ತೆ. ಎಲ್ಲ ರುಚಿಯಾಗಿರುತ್ತೆ ಅಂತಾರೆ ಮಕ್ಕಳು.
ಮೊದಲು ಏನಾದರೂ ಸ್ನ್ಯಾಕ್ಸ್ ಸಿಗಲ್ಲ ಅಂದರೆ ಸ್ಕೂಲಲ್ಲಿ ಇರೋಕ್ಕೆ ಆಯ್ತಿರ್ಲಿಲ್ಲ. ಈ ಊರ ಹೊಟ್ಟೆ ಹಸಿತಿತ್ತು, ಸುಮ್ಮನೆ ಮಲಿಕೊಂಬಿಡ್ತಿದ್ದೋ ಕ್ಲಾಸ್ ಕೇಳದೆ. ಇವಾಗ ಸ್ನ್ಯಾಕ್ಸ್ ಸಿಗೋದ್ರಿಂದ ತುಂಬ ಅನುಕೂಲ ಆಯ್ತಿದೆ.
ಅನೇಕ ಸರ್ಕಾರಿ ಶಾಲೆಗಳು ಮುಚ್ಚೇ ಹೋಗುವಂತಹ ಪರಿಸ್ಥಿತಿ ಇದೆ. ಎಂಥ ಸಂದರ್ಭಗಳಲ್ಲಿ ಒಂದು ಚಿಕ್ಕ ಸ್ನಾಕ್ಸ್ ವ್ಯವಸ್ಥೆ ಈ ಮಕ್ಕಳನ್ನ ಓದಿಗೆ ಮತ್ತಷ್ಟು ಉತ್ತಮ ಅಂಕ ಪಡೆಯೋಕೆ ಪ್ರೋತ್ಸಾಹಿಸ್ತಿದೆ.
ಎಷ್ಟು ದೊಡ್ಡ ಮಟ್ಟಿಗಿನ ಬದಲಾವಣೆ ಪರಿಣಾಮ ಉಂಟು ಮಾಡ್ತಿದೆ ಅನ್ನೋದನ್ನ ನಾವಿಲ್ಲಿ ನೋಡಿದ್ವಿ. ಎಲ್ಲರೂ ಒಟ್ಟಾಗಿ ಸೇರಿ ಇಂಥ ಅನೇಕ ಜಾದೂಗಳನ್ನು ಮಾಡೋದಕ್ಕೆ ಸಾಧ್ಯವಾದರೆ ನಿಜಕ್ಕೂ ಅದು ಅದ್ಭುತ. ಕ್ಯಾಮ್ರಾ ಪರ್ಸನ್ ಯೋಗೀಶ್ ಜೊತೆ ಸೌಮ್ಯ ಕಳಸ, News eighteen Kannada.